ಈ ರನ್ ಫಾರ್ ಯೂನಿಟಿ ಅಥವಾ ವಾಕ್ ನಿಮ್ಗೆ ಇಚ್ಛೆ ಆಗುವಂಥದ್ದು, ನಿಮ್ಗೆ ಏನು ಅನುಕೂಲ ನಿಮ್ಮ ಸ್ವಭಾವ ಪ್ರಕಾರ ನೀವು ಮಾಡ್ಕೊಳ್ಳಿ. ಪೊನ್ನಂಪೇಟೆಯಿಂದ ಗೋಣಿಕೊಪ್ಪ ಎಲ್ಲರೂ ನಡೀತಾ ಇದೀವಿ ಅಂತ ನಾನು ಭಾವಿಸ್ತೀನಿ. ಎಲ್ಲ ಒಂದು ದೊಡ್ಡ ಮಟ್ಟದಲ್ಲಿ ಆಚರಣೆ ಮಾಡಬೇಕಾಗಿರ್ತಕ್ಕಂಥದ್ದು ಸಮಸ್ತ ಭಾರತೀಯರ ಒಂದು ಹೊಣೆ. ಅವರಿಂದಾನೇ ಇವತ್ತು ಈ ಒಂದು ಏನು ಒಗ್ಗಟ್ಟಾಗಿರ್ತಕ್ಕಂಥ ಅಖಂಡವಾಗಿರುವಂಥದ್ದು ನಮ್ಮ ಭಾರತವನ್ನು ನಾವಲ್ಲಿ ನಮ್ಮಲ್ಲಿ ಇದು ಬದುಕುವಂಥದ್ದು ನಮಗೆ ಒಂದು ಸೌಭಾಗ್ಯ ಸಿಕ್ಕಿರೋದು. ಇಡೀ ಭಾರತವನ್ನು ಪ್ರವಾಸ ಮಾಡಿ ಅವರು ಎಲ್ಲೆಲ್ಲ ಬೇರೆ ಬೇರೆ ರಾಜ್ಯಗಳನ್ನು ಭಾರತಕ್ಕೆ ಸೇರಿಸಿ ಅವರು ಕೆಲಸವನ್ನು ಮಾಡಿದ್ದಾರೆ. ಮತ್ತು ಕರ್ನಾಟಕದಿಂದನೇ ಭಾಳ ದೊಡ್ಡ ಕೊಡುಗೆ ಇರೋದು. ನಾವು ಕೂಡ ವಿಡಿಯೋವನ್ನು ಕೊಟ್ಟಿದ್ವಿ. ನಮ್ಮ ಮೈಸೂರಿನ ಒಂದು ಈ ಅಂದಿನ ಕಾಲದಲ್ಲಿ ಒಂದು ಪ್ಲೇನ್ ಇತ್ತು, ಡಕೋಟಾ, ನಮ್ಮ ತಾತನವ್ರದ್ದು. ಇದು 1946ರಲ್ಲಿ ಅವರು ಖರೀದಿ ಮಾಡಿರುವಂಥದ್ದು ಪ್ಲೇನ್. ಅಂದಿನ ಕಾಲದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರಿಗೆ ಕೊಟ್ಟಿದ್ದರು, ನೀವು ಪ್ರವಾಸ ಮಾಡಿ ಅಂತ. ಇಲ್ಲಿ ಪಕ್ಕದಲ್ಲೇ ನಿಜಾಮ್ನವರು ಏನು ಭಾರತ ಒಂದು ಒದಗಿಸಲಿಕ್ಕೆ ಏನು ವಿರೋಧ ನಿಂತಿದ್ರು, ಇಲ್ಲಿ ಕನ್ನಡಿಗರು ನಾವೆಲ್ಲರೂ ನಮ್ಮ ಭಾರತಕ್ಕೆ ಒಂದಾಗ್ತೀವಿ ಅಂತ ಒಂದೇ ಅಲ್ಲ, ಬೇರೆ ರಾಜ್ಯಗಳು ನೀವು ಹೊಂದಾಣಿಕೆ ಮಾಡೋದ್ರಲ್ಲಿ ನಮ್ಮ ಒಂದು ಏನು ಏರ್ಕ್ರಾಫ್ಟಿಗೆ ತೊಗೊಂಡು ಹೋಗಿ ಮಾಡಿ ಅಂತಾನೆ ನಾವು ಪ್ರೇರಣೆ ಕೊಟ್ಟಿರ್ತಕ್ಕಂಥ ಒಂದು ಸಮುದಾಯ. ಆ ನಿಟ್ಟಿನಲ್ಲಿ ಭಾರತಾಂಬೆಗೆ ಏನು ಗೌರವ ಕೊಟ್ಟಿರ್ತಕ್ಕಂಥ ಸಮುದಾಯ ನಮ್ಮ ಕನ್ನಡಿಗರು. ಅದಕ್ಕಾಗಿ ಮತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರದೇ ಆದಂಥ ದೊಡ್ಡ ಕೊಡುಗೆಯನ್ನು ಒಂದು ಗೌರವ ಕೊಡೋ ದೃಷ್ಟಿಯಲ್ಲಿ ಬಂದು ಭಾಗವಹಿಸಿ ಅಂತ ನಾನು ನಿಮ್ಮೆಲ್ಲರಲ್ಲೂ ವಿನಂತಿ ಮಾಡ್ತೀನಿ. ಈ 150ನೇ ಜಯಂತಿನ ಯಶಸ್ವಿಯಾಗಿ ಮಾಡ್ಕೊಳ್ಳೋಣ. ಎರಡನೇದು, ಅವರಾಗಲೇ ಹೇಳಿದ್ದಾರೆ SIR process, BLA 1, BLA 2 ಇತ್ಯಾದಿ ಎಲ್ಲ ಅವ್ರು ಹೇಳಿದ್ದಾರೆ. ಪ್ರಕ್ರಿಯೆ ಎಲ್ಲ ಏನು ಎಷ್ಟು ಏನಕ್ಕಿದು ಇಷ್ಟು ಮಹತ್ವದದು ಅಂತ ಹೇಳಿದರೆ, ಇದು ಬರೀ ನಮ್ಮ ಪಕ್ಷ ಅಂತ, ಇಡೀ ದೇಶದಲ್ಲಿ ಇದು ಈ ಪ್ರಕ್ರಿಯೆ ನಡಿಬೇಕಾಗಿದೆ. ಬಿಹಾರ್ನಲ್ಲಿ ಎಷ್ಟು ಅಕ್ರಮ, ಲಕ್ಷಾಂತರ ಅಕ್ರಮ ಮತಗಳನ್ನು ತೆಗೆದಿದ್ದಾರೆ. ಇಂಥ ರೀತಿ ನಮ್ಮದರಲ್ಲೂ ಕೊಡಗಲ್ಲಿ ವಿಶೇಷವಾಗಿ ದೊಡ್ಡ ಒಂದು ವಿಷಯ ಅಂದರೆ ಇಲ್ಲಿ ಅಕ್ರಮವಾಗಿ ಇರುವಂಥದ್ದು, ಇಲ್ಲೀಗಲ್ ಆಗಿ ಬಂದಿರತಕ್ಕಂಥದ್ದು ಅಸ್ಸಾಂ ಮೂಲಕ ಬಾಂಗ್ಲಾದೇಶಿಗಳು. ಅದು ಇಲ್ಲೂ ಕೂಡ ನಕಲಿ ಓಟ್ಗಳು ಇದ್ದೇ ಇರುತ್ತೆ. ಸೊ ಅದಕ್ಕಾಗಿ ಈ ಪ್ರಕ್ರಿಯೆ ನಡಿಬೇಕಾಗಿರೋದು ಅತ್ಯವಶ್ಯ. ನಿಜವಾದಂಥ ಮತದಾರರಿಗೆ ಹಕ್ಕು ಕೊಡಬೇಕಾಗಿದೆ, ನಿಜವಾದಂಥ ಮತದಾರರ ಒಂದು ಸರ್ಕಾರವನ್ನು ರೂಪಿಸಬೇಕಾಗಿದೆ. ಸೊ ಇದಕ್ಕಾಗಿ ಇದು ಬರೀ ನಮ್ಮ ಪಕ್ಷ ಅಂತಲ್ಲ, ಇದು ದೇಶದ ವಿಚಾರ. ದೇಶದ ರಕ್ಷಣೆಯ ಒಂದು ದೃಷ್ಟಿಯಲ್ಲಿ ನೀವು ಈ ಪ್ರಕ್ರಿಯೆಯನ್ನು ಮುಂದುವರಿಬೇಕಾಗಿದೆ. ಎಲ್ಲರೂ ಎಚ್ಚರಿಕೆಯಿಂದ ಈ ಒಂದು ಪ್ರಕ್ರಿಯೆಯನ್ನು ಮಾಡಬೇಕಾಗಿರೋದು ಅತ್ಯವಶ್ಯ. ಅದ್ರ ಜೊತೆಗೆ ಮನ್ ಕಿ ಬಾತ್ ಪ್ರೋಗ್ರಾಮು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಭಾಗವಹಿಸಬೇಕಾಗಿದೆ. ಪ್ರಧಾನಮಂತ್ರಿಯವರು ಯಾವ ಒಂದು ಜಿಲ್ಲೆಗೂ ಬಿಟ್ಟಿಲ್ಲ, ಎಲ್ಲರೂ ಯಾವುದೋ ಒಂದು ಮನ್ ಕಿ ಬಾತಲ್ಲಿ ಅವರು ಅದ್ರ ಬಗ್ಗೆ ಒಂದು ಪ್ರಸ್ತಾಪ ಮಾಡಿದ್ದಾರೆ, ಅದ್ರ ಬಗ್ಗೆ ಒಂದು ಮಾಹಿತಿ ನೀಡಿದ್ದಾರೆ. ಕೊಡಗು, ಚಿಕ್ಕಮಗಳೂರು ಮತ್ತು ನಮ್ಮ ಕರ್ನಾಟಕದ ಕಾಫಿನ ಅದರ ಏನು ಒಳ್ಳೆ ಇಲ್ಲಿ ಹೋರಾಟ ನಡೀತಾ ಇದೆ, ಒಳ್ಳೆ ಒಂದು ಇತಿಹಾಸ ಇದೆ. ಜೊತೆಗೆ ಅರಕು ಇಲ್ಲಿ ಆಂಧ್ರ ಪ್ರದೇಶದಲ್ಲಿ, ಒರಿಸ್ಸಾಲು ಕೂಡ ಹೊಸದಾಗಿ ಅವರು ಬೆಳೀಲಿಕ್ಕೆ ಶುರು ಮಾಡಿದ್ದಾರೆ, ಅದಕ್ಕೂ ಕೂಡ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಇದೇ ರೀತಿ ಬೇರೆ ಬೇರೆ ಕಡೆಯ ಒಂದು ಒಳ್ಳೆ ಕೆಲಸಗಳನ್ನು ಅದಕ್ಕೆ ಒಂದು ಒಳ್ಳೆ ಮಾಹಿತಿಯನ್ನು ಕೊಡ್ತಾ ಬಂದಿದ್ದಾರೆ. ನಾವು ಕೂಡ ಅದಕ್ಕೆ ಕೈ ಜೋಡಿಸ್ಕೊಂಡು ಈ ಮನ್ ಕಿ ಬಾತ್ ಪ್ರೋಗ್ರಾಮಲ್ಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ನಾನು ವಿನಂತಿ ಮಾಡ್ತೀನಿ. ಅಷ್ಟು ಹೇಳ್ತಾ, ನಮ್ಮ ಸಂಸದರ ಒಂದು ದೃಷ್ಟಿಯಲ್ಲಿ ಬೇರೆ ಬೇರೆ ಕೆಲಸಗಳು ಆಗ್ತಾ ಇದ್ದಾವೆ. ನಮ್ಮ ಸೆಂಟ್ರಲ್ ರೋಡ್ ಫಂಡ್ ಮೂಲಕನೂ ಕೂಡ ಈಗ ಒಂದು ಸ್ವಲ್ಪ ನಮಗೆ ಕೆಲವು ರೋಡ್ಗಳು ಮಾಡೋದಕ್ಕೆ, ನಿಮ್ಗೆ ಅದು ಎಲ್ಲ ರಾಜ್ಯ ಸರ್ಕಾರದ ಹೊಣೆ, PWD ರೋಡ್ಗಳು, ಗ್ರಾಮ ಪಂಚಾಯತಿ ರೋಡ್ಗಳೆಲ್ಲನೂ. ಆದರೂ ಸಹ ಸೆಂಟ್ರಲ್ ರೋಡ್ ಫಂಡಲ್ಲಿ ಕೊಡಲಿಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದೀವಿ. ಕೆಲವು ರೋಡ್ಗಳು ಆಗಲೇ ನೇಮಕ ಮಾಡಿದ್ದಾರೆ. ಅದನ್ನ ಅವರು ತಕ್ಷಣ ಏನು ಸ್ಪಂದಿಸ್ತಾರೋ, ಅದು ಅವರ ಒಂದು ಮಾನದಂಡದ ಪ್ರಕಾರ ಎಲ್ಲಿ ಆಗುತ್ತೆ ಅಂತ, ಎಲ್ಲಿ ಅಗತ್ಯ ಇದೆಯೋ ಅಂತ ನೋಡ್ಬಿಟ್ಟು ಮಾಡ್ತಾರೆ. ಅದು ಬಂದಿದ ತಕ್ಷಣ ನಾವು ಘೋಷಣೆ ಮಾಡ್ತೀವಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಮೈಸೂರು ಕುಶಾಲನಗರ ಒಂದು ರಸ್ತೆ, ಅದು ಹೆಚ್ಚಿನ ಒಂದು ಮೂರು ಪ್ಯಾಕೇಜ್ ಈಗ ಆಗಲೇ ಕ್ಲಿಯರ್ ಆಗಿದೆ. ನಾಲ್ಕನೇ ಪ್ಯಾಕೇಜ್ ಅಂದರೆ ಇಲ್ಲಿ ನಿಮ್ಮ ಕುಶಾಲನಗರದಿಂದ ಪಿರಿಯಾಪಟ್ಟಣ ಇರೋ ಪ್ಯಾಕೇಜು ಒಂದೇ ಫಾರೆಸ್ಟ್ ಕ್ಲಿಯರೆನ್ಸ್ ಇರೋದು. ಅದು ಕೂಡ ಅಮೌಂಟ್ ಡೆಪಾಸಿಟ್ ಆಗಿದೆ ಮತ್ತು ನಂತರ ಅದು ಪ್ರಕ್ರಿಯೆ ಮುಂದುವರಿತಾ ಇದೆ. ಅದು ಕೂಡ ಅಪಾಯಿಂಟ್ಮೆಂಟ್ ಡೇಟ್ ಆಗಿ ಇನ್ನೂ ಅದೇ ಮಾರ್ಚ್ 2027 ಒಳಗೆ ಅದು ಮುಗಿಯುವಂಥದ್ದು. ಎಲ್ಲ ಸಿದ್ಧತೆಗಳು ತಯಾರಿ ಆಗಿದೆ ಅಂತ ಏನು ಅದರಲ್ಲಿ ಏನು ಅನುಮಾನ ಇಲ್ಲ. ಮಾರ್ಚ್ 2027ನಲ್ಲಿ ಮುಗಿಯುತ್ತೆ ಅದನ್ನು ಕೂಡ. ಇಷ್ಟು ಹೇಳ್ತಾ, ಬೇರೆ ಬೇರೆ ಕೆಲಸಗಳು ಬೇರೆ ಬೇರೆ ಕಡೆ ಆಗ್ತಾ ಇದೆ. ಜಲ್ ಜೀವನ್, BSNL tower ಎಲ್ಲನೂ ಕೂಡ ಮುಂದುವರಿತಾ ಇದೆ. ಇವತ್ತು ಮೂರ್ನಾಡಲ್ಲೂ ಕೂಡ ನಮ್ಮ ಜಲ್ ಜೀವನ್ ಮಿಷನ್ ಉದ್ಘಾಟನೆಗೋಸ್ಕರನೇ ಹೋಗ್ತಾ ಇದ್ದೀವಿ. ಹುದಿಕೇರಿಲೂ ಕೂಡ ಪರಿಶೀಲನೆ ಮಾಡಿದ್ದೀವಿ. ಇಲ್ಲೇ ಪಕ್ಕದಲ್ಲೇ ತಿತಿಮತಿಯ ಒಂದು ಕೆಲವು ರಸ್ತೆಗಳು ಮಾಡಿಸಿದ್ದೀವಿ. ನಮ್ಮ ಗ್ರಾಮ ಸಡಕ್ ಮೂಲಕ, PM Janman ಮೂಲಕ ಇಲ್ಲಿ 12 ರಸ್ತೆಗಳು ವಿರಾಜಪೇಟೆ ಕಡೆನೇ ಬರ್ತಾ ಇರೋದು. ವಿರಾಜಪೇಟೆ ಈ ಥರ ಬೇರೆ ಬೇರೆ ಯೋಜನೆಗಳು ನಾವು ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ. NDRF ಅಲ್ಲೇ ನಮ್ಮ ಫಂಡನ್ನೇ ಎಲ್ಲ ಕಡೆ ಬಳಸ್ತಾ ಇರೋದು. ಏನೇನು ಸಣ್ಣ ಸಣ್ಣ ಒಂದು ಅಪಘಾತಗಳಿರ್ಬೋದು, ಸಣ್ಣ ಸಣ್ಣ ಒಂದು ಏನು ಗುಂಡಿ ಮುಚ್ಚೋದಿರ್ಬೋದು, ಎಲ್ಲನೂ ಕೂಡ NDRF ಅಲ್ಲೇ ಮಾಡ್ತಾ ಇರೋದು. ಹೌದು, ರಾಜ್ಯ ಸರ್ಕಾರ ಈಗ 2-3 ವರ್ಷ ಆದಮೇಲೆ ಒಂದು ಫಂಡ್ ತಂದಿರೋದು, ಮಾಡಿದ್ರೆ ಒಳ್ಳೇದು. ನಮಗೆಲ್ಲರೂ ರಸ್ತೆ ಮಾಡಿದ್ರೆ ನಮ್ಗೆಲ್ಲರಿಗೂ ಒಳ್ಳೇದು. ಆದರೆ ಈ ಒಂದು ಕೇಂದ್ರ ಸರ್ಕಾರದ ಅಡಿಯಲ್ಲಿ ನಾವು ಮಾಡ್ತಾ ಇರುವಂಥದ್ದು ಎಲ್ಲ ಒಳ್ಳೆಯ ಕೆಲಸ ನಾವು ಮುಂದುವರಿತಾ ಇದ್ದೀವಿ. ಇವತ್ತು ದಿಶಾ ಪರಿಶೀಲನೆಯೂ ಕೂಡ ಆಗತ್ತೆ. ಅದರ ಒಂದು ನಿಟ್ಟಿನಲ್ಲಿ ನಿಮ್ದು ಏನಾದರೂ ಸಮಸ್ಯೆಗಳಿದೆ, ಕೇಂದ್ರದ ಅಡಿಯಲ್ಲಿ ನಡೀತಾ ಇರುವಂಥದ್ದು ಯೋಜನೆ ಬಗ್ಗೆ ಏನಾದರೂ ಸಮಸ್ಯೆ ಇದೆ, ದಯವಿಟ್ಟು ಅದನ್ನು ಕೂಡ ನಮ್ಮ ಕಚೇರಿ ಅಥವಾ ನಮ್ಮ PAಗಳಿಗೆ ನೀವು ಹೇಳಿರಿ. ಅದರದ್ದು ಕೂಡ ನಾವು ದಿಶಾಲ್ಲಿ ನಾವು ಅದನ್ನ ಪ್ರಸ್ತಾಪ ಮಾಡಿ ಅದನ್ನ ಬಗೆಹರಿಸೋದು ಪ್ರಯತ್ನ ಮಾಡೋಣ. ಇಷ್ಟು ಹೇಳ್ತಾ, ಎಲ್ಲರಿಗೂ ಗೊತ್ತಿರೋ ಹಾಗೆ ಕೇಂದ್ರ ಮಟ್ಟದಲ್ಲಿ ವಿಕಸಿತ ಭಾರತಕ್ಕಾಗಿ ಪ್ರಧಾನಮಂತ್ರಿ ಅವರು ಮುಂದುವರಿತಾ ಇದ್ದಾರೆ. ಒಳ್ಳೊಳ್ಳೆ ಯೋಜನೆಗಳು ಕೊಟ್ಟಿದ್ದಾರೆ. ಇಡೀ ರಾಜ್ಯಕ್ಕೆ ನೀವು ಎಲ್ಲೂ ಹೋಲಿಕೆ ಮಾಡೋಕ್ಕಾಗಲ್ಲ. UP 10 ವರ್ಷ ಮತ್ತು ಈ 10 ವರ್ಷ ಅದು ಹೋಲಿಕೆನೇ ಮಾಡೋಂಗಿಲ್ಲ. ನಾವು ಬೇರೆ ಒಂದು ವಿಶ್ವದಲ್ಲೇ ಇದ್ದೀವಿ. ಅಂಥ ಒಂದು ಒಳ್ಳೆ ಹೋರಾಟ ಮಾಡ್ತಾ ಇದ್ದೀವಿ ಇಲ್ಲಿ. ಅದೆಲ್ಲನೂ ಕೂಡ ಮುಂದುವರಿತಾ ಇದೆ. ಇದೇನು ಜಾಸ್ತಿ ಮಾತಾಡುವಂಥ ವೇದಿಕೆ ಅಲ್ಲ. ನಾವು ನಿಮ್ಮೆಲ್ಲ ಅಹವಾಲುಗಳನ್ನು ಸ್ವೀಕರಿಸೋದಕ್ಕೆ ಬಂದಿರೋದು. ತಿತಿಮತಿ ನಾವು ಪದೇ ಪದೇ ಬರ್ತಾ ಇರ್ತೀವಿ. ಯಾಕಂದರೆ ವಿರಾಜಪೇಟೆ ಕಡೆ ಬರಬೇಕಂದ್ರೆ ತಿತಿಮತಿ ಮೂಲಕನೇ ಹೋಗಬೇಕು. ನಾವೆಲ್ಲ ಇಲ್ಲಿ ಏನು ಸಮಸ್ಯೆಗಳಿದೆ ನೇರವಾಗಿ ಗೊತ್ತಿದೆ. ಆದರೂ ಕೂಡ ನೀವು ನಿಮ್ಮ ಅಹವಾಲ್ ಮೂಲಕ ನೀವು ಅಧಿಕೃತವಾಗಿ ಅದನ್ನ ಬಗೆಹರಿಸೋದಕ್ಕೆ ನಾವು ಪ್ರಯತ್ನ ಮಾಡೋಣ. ಅಷ್ಟು ಹೇಳ್ತಾ, ನೀವೆಲ್ಲರೂ ಇಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೆ ನಿಮ್ಮೆಲ್ಲರಿಗೂ ಒಂದು ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಮತ್ತೊಮ್ಮೆ ಆ ರನ್ ಫಾರ್ ಯೂನಿಟಿ ಅದರಲ್ಲಿ ಬಂದು ಭಾಗವಹಿಸಿ ದಯವಿಟ್ಟು. ಜೊತೆಗೆ ಈ ಎಸ್ ಏನಿದೆ ಅದೊಂದು ಸ್ವಲ್ಪ ಗಂಭೀರವಾಗಿ ಎಲ್ಲರೂ ಕೂಡ ಭಾಗವಹಿಸಿ, ಮತ್ತು ನಿಮ್ಮ ಒಂದು ಏನು ರೆಸ್ಪಾನ್ಸು ಮತ್ತು ನಿಮ್ಮ ಒಂದು ಅಭಿಪ್ರಾಯನೂ ಕೂಡ ಸಲ್ಲಿಸಲಿಕ್ಕೆ ನೀವು ದಯವಿಟ್ಟು ಏನೇನು ಆಗ್ತಾ ಇದೆ ಪ್ರಕ್ರಿಯೆನ ಗಮನಿಸಿ. ಇದು ನಮ್ಮ ಪಕ್ಷದಿಂದ ಆಗಬೇಕಾಗಿರ್ತಕ್ಕಂಥದ್ದು, ಬರೀ ನಮ್ಮ ಪಕ್ಷಕ್ಕೋಸ್ಕರ ಅಲ್ಲ, ಇಡೀ ದೇಶಕ್ಕೋಸ್ಕರ ಒಂದು ಒಳ್ಳೆ ಪ್ರಕ್ರಿಯೆ ನಡೀತಾ ಇದೆ. ನೀವು ಕೂಡ ಅದಕ್ಕೆ ಕೈ ಜೋಡಿಸಿ ಅಂತ ಮತ್ತೊಮ್ಮೆ ವಿನಂತಿ ಮಾಡ್ತಾ, ಈಗಾಗಲೇ ಎಲ್ಲರ ಮುಖಂಡರು ಇಲ್ಲಿ ಉಪಸ್ಥಿತರಿದ್ದಾರೆ. ಅವರೆಲ್ಲರಿಗೂ ಕೂಡ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಿಮ್ಮೆಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಈ ಒಂದು ಕೊಡಗಿನಲ್ಲಿ ನಿರಂತರವಾದಂಥ ಪ್ರವಾಸ ನಡೀತಾ ಇದೆ. I think ಒಂದು ಅಲ್ಲಿ ಸೋಮವಾರಪೇಟೆಯಲ್ಲಿ ಮಾಧುಪುರ್ ಬಿಟ್ಟರೆ ಎಲ್ಲ ಒಂದು ಶಕ್ತಿ ಕೇಂದ್ರಕ್ಕೆ ಭೇಟಿ ಕೊಟ್ಟಿದ್ದೀವಿ ಮೋರ್ ಆರ್ ಲೆಸ್ ಈಗ. ಸೊ ಭಾಳ ಯಶಸ್ವಿಯಾಗಿ ಪ್ರವಾಸ ನಡೆದಿದೆ. ಇನ್ನು ಮುಂದೆ ಬರ್ತಾ ಇರ್ತೀವಿ ಎಲ್ಲ.
ಚಲೋಣ ಬರೋಣ.
ಸುವಿನ.
ಸಮುದಾಯ ಭವನದಲ್ಲಿ ಕೊಡ್ತೀವಿ, ಬರಲಿ ಎಲ್ಲ
ಕೊಡ್ತೀನಿ, ಮುಂದೆ ಆಯ್ತು. 10 ಮಿನಿಟ್ಸ್ ಕಂಡು ತಂದೆ ಸರ್. ಮೇಂಟೈನೇ ಮಾಡ್ತಾ ಇಲ್ಲ. ಈಗ 2 ತಿಂಗಳಾಯ್ತು ಟೆಂಡರ್
ಆಲ್ಮೋಸ್ಟ್ ಎಲ್ಲ ಟವರ್ಗಳು ಆಗಿದೆ ಸರ್.
ಇಲ್ಲ, ಡೀಸೆಲ್ ಗ್ರಾಮ
ಅಜಿತನ ತೆಗಿಯೋ ಬಿಟ್ಬೇಡ. ಅವನು ಫೋಟೋ ನಾಳೆ ಅಜಿತನ ಪಡದ ಪಾಲಿಟ್ಟು ಕೊಡ್ತಾರೆ ನಾನೇ.
ಮಾಡ್ತೀನಿ, ಅವ್ರಿಗೆಲ್ಲ ಪರಿಶೀಲನೆ ಮಾಡಕ್ಕೆ ಹೇಳಿದೆ. JJMದವ್ರು ನೋಡಿಸಿ ಎಲ್ಲ ಒಂದೊಂದು ಕಡೆ. ಎಲ್ಲರೂ ಸಮುದಾಯ ಭವನ ಕೇಳಿದ್ದಾರೆ. ನೀವು ಯಾವ್ದು ಮುಖ್ಯ ಅಂತ ಮುಂದೆ ಒಂದ್ಸತಿ ಕೂತ್ಕೊಳ್ಳಿ. ಯಾವ್ದು ಎಲ್ಲಕ್ಕಿಂತ ಮುಖ್ಯ ಅಂತ ಹೇಳಿ ಜೀವನ ಮಾಡೋಣ. ಕೊಟ್ಟಿರೋಂಥ ಬೇಡಿಕೆಗಳು ನಮ್ಮ ಫಂಡಿಂದ ಯಾವ್ದು ಮುಖ್ಯ ಅಂತ ಹೇಳಿ ನಾವು ಮಾಡಿಸಿ.
ಜಾಗ ಪಿಂಜಕ್ಕೆ వచ్చి ವಾಪಸ್
ಏನು ಬೇಕು?
ವೆರಿ ಗುಡ್. ಯಾರು ನಿಮ್ಮ ನಿಮಗೆ ಬಾಕಿ ನೋಟ್ ಡೌನ್ ಮಾಡ್ಕೊ, 15 ಅಂತ ನಾವು ಆಮೇಲೆ ಕೇಳ್ಕೊಂಡಿದ್ದ ತಕ್ಷಣ. ವಾಕ್ ಮುಗಿಸ್ಕೊಂಡು ಅಲ್ಲಿಂದ 13th ಮಾಡ್ಕೊಳ್ಳೋದು. 13th ಜಾಸ್ತಿ ಇದ್ರಕ್ಕಿಂತ ದೊಡ್ಡ. ನೀವು 10ಕ್ಕೆ ರೆಡಿ ಇದ್ದೀರಾ? ಇಲ್ಲ, 10ಕ್ಕೆ ರೆಡಿ ಇದ್ದೀರಾ ನೀವು? 13ಕ್ಕೆ ಇಲ್ಲ. 10ಕ್ಕೆ ರೆಡಿ ಇದ್ದೀರಾ? 13ಕ್ಕೆ ರೆಡಿ ಆಗುತ್ತೆ ಈಗ. ಸರಿ ನೋಡಿ, ಆಗದಿದ್ರೆ ಇನ್ನೊಂದು 2 ದಿನ. ಹಾಂ, ಆಯ್ತು.
ಸ್ವಾಮಿ, ಈಚೆ ಬನ್ನಿ.
ಬರೀ ಒಂದೇ ದಿನನಾ? ಒಂದೇ ದಿನನಾ?
ಇಲ್ಲಿ ಬಂದು
ಬಾಳೆಹೊನ್ನೂರು 27 ಅಲ್ವಾ? ನೋಡಿ, ಇಲ್ಲ ಇಲ್ಲ, ಆಗ್ಲಿ.
ಸರ್, ಗುಂಡಿಪೇಟೆ.
ಆಯ್ತು.